ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಧದಲ್ಲಿ ನಮ್ಮನೆಯಲ್ಲಿ ಮಂಗಳಗೌರಿ ಪೂಜೆ ಅಂದರೆ ವ್ರತವನ್ನು ನಾವು ಯಾವ ರೀತಿ ಆಚರಿಸಿದ್ದೇವೆ ಅಂತ ತೋರಿಸಬೇಕು ಅಂತ ಅಂದುಕೊಂಡಿದ್ದೇನೆ. ಸಂಪೂರ್ಣವಾಗಿ ತಿಳಿಸ್ಕೊಳ್ತಾ ಇದ್ದೇನೆ. ಮೊದಲನೇ ವಾರದಿಂದ ನಾಲ್ಕನೇ ವಾರ ಹಾಗೆ ಐದನೇ ವಾರ ನಾನು ಆಚರಿಸಿಲ್ಲ, ಅಮಾವಾಸ್ಯೆ ಇರುವುದರಿಂದ ಅಮಾವಾಸ್ಯೆ ಪೂಜೆಯನ್ನು ಸಹ ಆಚರಿಸಿದ್ದೇನೆ. ಬನ್ನಿ ನೋಡಂತೆ. ಇದು ಮೊದಲನೇ ವಾರದ ಪೂಜೆಯನ್ನು ಸಿಂಪಲಾಗಿ ಆಚರಿಸಿದ್ದೇನೆ. ಪ್ರಸಾದಕ್ಕೆ ಅಂತ ಕೇಸರಿ ಬಾತ್ ಹಾಗೆ ಕಡಲೆಕಾಳು ನೆನೆಸುವಂಥ ಒಂದು ಕಡಲೆಕಾಳು ಇಟ್ಟು ಗೌರಿ ಕಲಸ, ಮಂಗಳಗೌರಿ ಕಲಸವನ್ನು ಹೊಸದಾದ ಕಾಯಿನಿಟ್ಟು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆ ಮಾಡಿದ್ದೇನೆ ನಮ್ಮ ಮನೆಯಲ್ಲಿರೋ ಪೂಜೆ. ಹಾಗೆ ರಾತ್ರಿ ಕೆಂಪಾರತಿಯನ್ನು ಮಾಡಿ ಬುಧವಾರ ಕಲಸವನ್ನು ಕದಲಿಸಿ ನಾನು ವಿಸರ್ಜನೆ ಮಾಡ್ತೇನೆ. ಇದು ನಾನು 4 ವಾರ ಸಹ ಆಚರಿಸಿದ್ದೇನೆ. ಹಾಗೆ ಇದು ಎರಡನೇ ವಾರ ನಾನು ಪ್ರಸಾದಕ್ಕೆ ಅಂತ ಸ್ವೀಟ್ ಪೊಂಗಲ್ ಮಾಡಿದ್ದೇನೆ. ಸ್ವೀಟ್ ಪೊಂಗಲನ್ನು ಇಟ್ಟು ಗೌರಿ ದೇವಿಯನ್ನು ಪೂಜೆ ಮಾಡಿದ್ದೇನೆ. ಗೌರಿ ದೇವಿಗೆ ಪ್ರತಿ ವಾರ ಸಹ ನಾನು ಅರಿಶಿನದ ಗೌರಮ್ಮನನ್ನು ಮಾಡಿಕೊಂಡು ನಾನು ಪೂಜೆಯನ್ನು ಮಾಡ್ತಾ ಇದ್ದೆ. ಅದು ತುಂಬ ಒಂದು ವಿಶೇಷವಾಗಿರೋದ್ರಿಂದ ಅದೇ ರೀತಿಯೇ ನಾನು ಆಚರಣೆ ಮಾಡುವಂಥದ್ದು ಪ್ರತಿ ವರ್ಷ ಸಹ. ನಮ್ಮನೆಯಲ್ಲಿ ಅದೇ ರೀತಿಯೇ ಆಚರಣೆ ಮಾಡ್ತಾರೆ. ಹಾಗೆ ರಾತ್ರಿ ಕೆಂಪಾರತಿ. ಹಾಗೆ ಇದು ಮೂರನೇ ವಾರದ ಪೂಜೆ. ಈ ಸಲ ಡ್ರೈ ಫ್ರೂಟ್ಸನ್ನು ಇಟ್ಟಿದ್ದೇನೆ. ಹಾಗೆ ತಾಂಬೂಲ ಕೊಡಲಿಕ್ಕೆ ಅಂತ ನಾನು ಪಕ್ಕದಲ್ಲೇ ಜೋಡಿಸ್ಕೊಂಡು ಇಟ್ಟಿರ್ತೀನಿ ಒಂದೇನೆ. ಹಾಗೆ ಗೌರಿ ದೇವಿಗೆ ತಾಂಬೂಲ ಅಂತ ಪ್ಲೇಟ್ನಲ್ಲೇ ಇಟ್ಟಿದ್ದೇನೆ ಹಿಂಭಾಗದಲ್ಲಿ, ಆದ್ದರಿಂದ ಅದು ನಿಮಗೆ ಕಾಣಿಸ್ತೇನೆ ಇರಬಹುದು. ಈ ರೀತಿ ನಾನು ಪೂಜೆ ಮಾಡಿಕೊಂಡಿದ್ದೇನೆ 3 ವಾರಗಳು ಸಹ. ನಾಲ್ಕನೇ ವಾರ ನಮಗೆ ಕೃಷ್ಣ ಜನ್ಮಾಷ್ಟಮಿ ಸಹ ಬಂದಿದ್ದು, ತುಂಬ ಒಂದು ವಿಶೇಷವಾಗಿ ಆಚರಣೆ ಮಾಡಿದ್ದೇನೆ. ನಾಲ್ಕನೇ ವಾರ ಕೊನೆಯ ವಾರ ಅಲ್ವಾ. 16 ನಾನು ತಂಬಿಟ್ಟಿನ ಆಚರಣೆ ಮಾಡಿಕೊಂಡಿದ್ದೇನೆ. ಕಾಡಿಗೆಯನ್ನು ಶೇಖರಣೆ ಮಾಡಿ ಗೌರಿ ದೇವಿಗೆ ಕಾಡಿಗೆಯನ್ನು ಹಚ್ಚಿ ಒಂದು ವಿಶೇಷವಾಗಿ ಪೂಜೆ ಮಾಡಿಕೊಂಡಿದ್ದೇನೆ. 16 ಎಲೆ ಗೆಜ್ಜೆ ವಸ್ತ್ರವನ್ನು ಹಾಕಿದ್ದೇನೆ. ಹಾಗೆ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಹಾಗೆ ಗೌರಿ ದೇವಿಗೆ ಬಾಗನ ಅಂತ ಸಹ ಪಕ್ಕದಲ್ಲೇ ಇಟ್ಟಿದ್ದೇನೆ, ಮೊರದ ರೂಪದಲ್ಲಿ ಇಟ್ಟಿಲ್ಲ ಈ ಸಲ. ಎರಡು ದೀಪವನ್ನು ಹಚ್ಚುತ್ತಿದ್ದೇನೆ. ಪ್ರಸಾದಕ್ಕೆ ಅಂತ ಕಿಚಡಿ ಮಾಡಿದ್ದೆ, ಹೆಸರು ಕಾಳು ಅಕ್ಕಿ ಎಲ್ಲದನ್ನು ಹಾಕಿ ಸಹ. ಹಾಗೆ ಇದು 16 ತೊಂಬತ್ತಿನ ದೀಪ ಪುಟ್ಟ ಪುಟ್ಟದಾಗಿ ಈ ಸಲ ಸಿದ್ಧತೆ ಮಾಡಿಕೊಂಡಿದ್ದೇನೆ. ಗೌರಿ ದೇವಿಗೆ ವಿಶೇಷವಾಗಿ ನಾನು ಅಷ್ಟೋತ್ತರ ನಾಮಾವಳಿ ಎಲ್ಲದನ್ನು ಸಹ ಹೇಳ್ಕೊಂಡು ವಿಶೇಷವಾಗಿಯೇ ಪೂಜೆ ಮಾಡಿಕೊಂಡಿದ್ದೇನೆ. ಕೊನೆಯ ವಾರ ಅಲ್ವಾ, ಅದಕ್ಕೆ ಕಾಯಿನ ಒಡೆದು ಮಹಾಮಂಗಳಾರತಿಯನ್ನು ನಾನು ಮಾಡಿದ್ದೇನೆ. ಸಾಂಬ್ರಾಣಿ ಧೂಪವನ್ನು ಸಹ ನಾನು ತಪ್ಪದೇ ಹಾಕಿರ್ತೀನಿ. ಹಾಗೆ ರಾತ್ರಿ ಕೆಂಪಾರತಿಯನ್ನು ಮಾಡಿ ಹಣೆಗೆ ಇಟ್ಟು ಹಾಗೇ ಬಿಟ್ಬಿಟ್ಟು ನಾನು ಪ್ರತಿ ವರ್ಷ ಸಹ ಬುಧವಾರ ಅದನ್ನು ವಿಸರ್ಜನೆ ಮಾಡ್ತೀನಿ. ಹಾಗೆ 2ನೇ ತಾರೀಕು ಇದು ಸೆಪ್ಟೆಂಬರ್ ತಿಂಗಳಿದ್ದು ಐದನೇ ವಾರ ಮಂಗಳಗೌರಿ ಪೂಜೆ ಅಂತ ಹೇಳ್ತಾರೆ. ಆದರೆ ನಾವು ಆಚರಣೆ ಮಾಡಿಲ್ಲ, ನಾವು ಅಮಾವಾಸ್ಯೆ ಪೂಜೆನ ಆಚರಣೆ ಮಾಡಿದ್ದೇವೆ. ನಮ್ಮ ಮನೆಯವರ ಪೂಜೆವಾಗಿರುವಂಥದ್ದು ಸಿಂಪಲಾಗಿಯೇ ಆಚರಣೆ ಮಾಡಿದ್ದೇನೆ ಈ ಸಲ ಸಹ.
ವಿಶೇಷವಾಗಿ ಕಾಮಾಕ್ಷಿ ದೀಪವನ್ನು ಹಚ್ಚಿಟ್ಟು, ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು, ಹೊಸದಾದ ಕಾಯಿಯನ್ನು ಇಟ್ಟು, ಹಳೆಯ ಕಾಯನ್ನು ಒಡೆದು ನಾನು ಪೂಜೆ ಮಾಡಿಕೊಂಡಿದ್ದೇನೆ. ಪ್ರಸಾದಕ್ಕಂತ ಸಕ್ಕರೆ ಪೊಂಗಲ್ ಮಾಡಿದ್ದೇನೆ. ಸಕ್ಕರೆ ಪೊಂಗಲ್, ಬೆಲ್ಲದ ಪೊಂಗಲ್, ಇಷ್ಟು ನಾನು ಪೂಜೆ ಮಾಡಿಕೊಂಡಿದ್ದೇನೆ. ಹಾಗೆ ಹೊಸಲು ಪೂಜೆ ನೋಡಿದ್ರೆ ಫ್ರೆಂಡ್ಸ್, ನಾನು ನಿಮಗೆ ನಮ್ಮ ಮನೆಯಲ್ಲಿ ಮಂಗಳಗೌರಿ, ಶ್ರಾವಣ ಮಾಸದ ಮಂಗಳಗೌರಿ ವ್ರತ ಹಾಗೆ ಬೆನಕನ ಅಮಾವಾಸ್ಯೆ ನಾವು ಯಾವ ರೀತಿ ಆಚರಿಸಿದ್ದೇವೆ ಅಂತ ತೋರಿಸಿದ್ದೇನೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್, ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಫ್ರೆಂಡ್ಸ್. Thank you.